ಭೋಲಾ ಭಾಲಾ ಥಾ ಸಿ ಇಲ್ಲ ಮಮ್ಮಿಗೆ.
ನಿಮ್ ಪೂರ್ತಿನೇ.
ಎಲ್ರಿಗೂ ಬೆಳಗಿನ ಶುಭೋದಯ. Good morning, welcome to Ambika Santosh kutumba vlogs.
Good morning.
ಬರ್ರಿ ತಿಮ್ ಬ್ಲಾಗ್ನಾಗ ಏನೇನಾಗ್ತದ ಏನು ಏನು ಸುದ್ದಿ ಅಂತ ಕೆಸೇನ್ರ ನೋಡಮ್ಮಂತ. ಸೊ ನೋಡ್ರಿ, ನಾವು ನಿನ್ನೆ ಹೋಗಿ ಕೆಸಿನ ಬ್ಲಡ್ ಟೆಸ್ಟ್ ಅದೆಲ್ಲ ಮಾಡಿಸ್ಕೊಂಡು ಬಂದಿದ್ವಿ. ಒಂದು ತಾರೀಕಿನಿಂದ ನನಗೆ ಆರಾಮಿಲ್ಲ, ಹೌದಿಲ್ಲ?
ಹ್ಮ್.
ಒಂದು ತಾರೀಕಿನಿಂದ ನಮಗೆ ಇವತ್ತು ನಾನು ಅಂದ ಗೋಲಿ ತಗೋ ಆರಾಮಾಗದ ಆರಾಮಾಗ್ತದ ಅಂತ ತಿಳ್ಕೊಂಡೆ. ಬಟ್ ಅವು ಏನೋ ಅಲ್ಲಿ ಇಂಜೆಕ್ಷನ್ ಇದ್ದು ಗೋಲಿ ಇದ್ದಾವ ಆಯ್ತು ಎಲ್ಲ ಇತ್ತು. ಫೈನಲ್ ಈಗ ಟೆಸ್ಟ್ ಮಾಡಿಸ್ಕೊಂಡು ಬಂದೀವೆಲ್ಲ ಮಾಡೀವಿ. ಓಕೆ ಸನ್ರಿ, ಈಗ ಅದೆಲ್ಲ ರಿಪೋರ್ಟ್ನು ಎಲ್ಲ ತೊಗೋಬೇಕು. ಫೈನಲ್ ಆಗಿ ಆಗದೇನಂತ ಕೆಸಿನ ನೋಡ್ಬೇಕು. ಯಾಕಂದ್ರೆ ನನ್ನ ತಲೆ ಹೆಂಗಾಗ್ಯದ ಗೊತ್ತದ್ರಿ, ಫುಲ್ ಹಿಂಗೆ ಎತ್ತಿಟ್ಟು ಬಿಡ್ಬೇಕು ಹಂಗಾಲತ್ತ. ಒಂದು ಟೈಪ್ ಹಿಂಗೆ ಡಿಪ್ರೆಷನ್ ಅಂತ ಒಂದು ಟೈಪ್ ಹಿಂಗೆ ತ್ರಾಸ ಆಗ್ಲಕತ್ತದ್ರಿ ನನಗೆ, ಭಾಳ ತ್ರಾಸ ಆಗ್ಲತ್ತದ. ಏನಾಲತ್ತದ ಏನು ಗೊತ್ತಾಗಲ್ಲ. ಹಂಗಂತ ನಿನ್ನೆ ಇವ್ರು ಹೋಗ್ಕೇಸಂದ್ರ ಟೆಸ್ಟ್ ಅದು ಮಾಡಿಸ್ಕೊಂಡು ಬಂದಾರ. ಸೊ ಈಗತ್ತೆ ಹೋಗಿ ತೊಗೊಂಡು ಬರಮೆ, ಏನಂತಾರೆ ಏನು ಡಾಕ್ಟ್ರ್ ಅಂತ ಕೆಸನ್ ಕೇಳ್ಕೊಂಬರಮ್ಮೆ. ಬರ್ರೀಗ ಚಾ ಕೊಡಮ್ಮೆ. ಇಬ್ರು ಸಾಬರೀಗ ಸ್ಕೂಲಿಗೆ ಹೋಗ್ಬಿಟ್ಟಾರ ನೋಡ್ರಿ. ನಾವ ಆ್ಯಕ್ಚುಲ್ದಾಗ ವಿಡಿಯೋ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ದೆ, ಬಟ್ ಸ್ಟಾರ್ಟ್ ಮಾಡಿದಿಲ್ಲ, ನೆನ್ಪು ಹಾರ್ಬಿಟ್ಟಿದ್ದೆ ನಾನು. ಸೊ ಬರ್ ಚಾ ಕುಡಾಮಿಗೆ ಎಲ್ಲರೂ.
ನೋಡಿ ಫ್ರೆಂಡ್ಸ್, ಈ ಮಮ್ಮಿ ನಮ್ಮ ಸಲುವಾಗಿ ಪರೋಟಿ ಮಾಡ್ಲತ್ತವ.
ಹ್ಞೂ ನಮ್ಮ ಚಿಕ್ಕಣ್ಣ ಸಲುವಾಗಿ ನೋಡ್ರಿ ಈಗ ಮಸ್ತ್ ಆಗತ್ತೆ. ಈಗ ಬಿಸಿ ಬಿಸಿ ಪರೋಟ ನಡೆದವ್ರಿ. ಮತ್ತಂದ್ರೆ ಬಿಸಿ ಚಾ. ಯಾಕಂದ್ರೆ ಈ ತಮಾಷೆ ಸ್ಕೂಲಿಗೆ ಲೇಟ್ ಆಗ್ಲಕತ್ತಲ್ರಿ. ಹಂಗಂತ ಈಗ ನಾನು ಮಾಡತ್ತೀನಿ ಈಗ ಬಿಸಿ ಬಿಸಿ ಚಾ ಮತ್ತಂದ್ರೆ ಪರೋಟ ಮತ್ತಂದ್ರೆ ರಸ್. ಈಗ ಪಟ್ ಅಂತ ಹಾಕ್ಕೊಡ್ತೇನೆ ರೀ ಅವನಿಗೀಗ. ನೋಡ್ರಿ ಈಗ ನಮ್ಮ ಚಿಕ್ಕು ಸ್ಕೂಲಿಗೆ ಹೊಂಟ ನೋಡ್ರಿ. ಈಗ ಅಮ್ಮಮ್ಮ ಚಂದ ಹೋಗು, ಚೌ ಚೌ ಮಾಡ್ಬೇಡ ಬಿಲ್ಕುಲ್. ಏನು ಹೇಳಕತ್ತೀನಿ ಕೇಳಿಸ್ಲತ್ತದಿಲ್ಲ? ಹಾಂ, ಚಲೋ ಓದ. ಇತ್ತ ವ್ಯಾನಿಗೆ ಹೋಗಲ್ಲ ಏನ್ರ. ಟಿಫಿನ ವಾಟರ್ ಬಾಟಲ್ ಎಲ್ಲ ತೊಗೊಂಡು?
ಹಾಂ.
ಹಾಂ, ಚಲೋ, ಬಾಯ್ ಮಮ್ಮ.
ಬಾಯ್.
ಇವ ಏನೋ ಮಕ್ಕೊಂಡ ನೋಡಿ, ಏಳು ಅಂದ್ರೆ ಹೆಂಗೆ ಮಾಡತ್ತ ನೋಡ್ರಿ ಇವ. ನೋಡ್ರಿ ನಮ್ಮ ಈ ಕಡೆ ಚಾ ಕೂಡ ಕಾರ್ಯಕ್ರಮ ನಡೆದ. ಚಾ ರಸ ಇನ್ನು ಅರ್ಧಂಬರ್ಧ ರೆಡಿ ಆಗಿದೆ, ಇನ್ನೂ ರೆಡಿ ಆಗಿಲ್ಲ ನೋಡ್ರಿ ಅವ. ಇವು ಜಲ್ದಿ ತಿನ್ನು, ಏನಂತೀನಿ ಟೈಮ್ ಆಲತ್ತ, ಜಲ್ದಿ ತಿನ್ನು. ನೋಡಿ ನಮ್ಮ ಇಕ್ಕಣ ರೆಡಿ ಆದ ನೋಡ್ರಿ, ಅವನು ಸ್ಕೂಲಿಗೆ ಹೊಂಟಾನೀಗ. ಬಾಯ್ ಮಮ್ಮ.
ಬಾಯ್ ಫ್ರೆಂಡ್ಸ್, ಈಗ ನಾ ಸ್ಕೂಲ್ ಹೋಗ್ತೀನಿ.
ಹ್ಞೂ, ಒಂದು ಕಡೆ ನಿಂತು ನೋಡಿ ಬಿಲ್ಕುಲ್ ಚಾವ್ ಮಾಡ್ಬಿಡೋಕೆ.
ಹ್ಞೂ.
ನೋಡ್ರಿ, ನಾ ಸುಸ್ಲ ಮಾಡೀನಿ. ಇದು ನಾರ್ಮಲ್ ಅಲ್ರಿ, ಮಸಾಲ ಸುಸ್ಲ ಮಾಡೀನಿ ನಾನು. ಆ್ಯಕ್ಚುಲಿ ಸ್ವಲ್ಪ ತೀಖಾ ಮಾಡೀನಿ. ಇವು ಸಪ್ಪಗಾಗ್ಯಾವ ತಿಳ್ಕ ಜರ ತೀಖಾ ತೀಖಾ ಮಾಡೀನಿ. ನೋಡ್ರಿ, ಸುಸ್ಲ ಅಂತ ಈಗ ಸುಮ್ಮ ಮಸಾಲ ಸುಸ್ಲ ಮಾಡೀನಿ. ಮಾಡೋಣ ಮಾರಿ ಹೆಂಗೆ ಅದು. ಏ ಹೆಂಗೆ?
ಚಂದ ಆಗ್ಯದ.
ಚಂದ ಆಗ್ಯದ.
ಚಂದೇ ಆಗ್ಯದ.
ಚಲೋ ನೋಡ.
ಈಗ ನೋಡ್ರಿ, ಇವೆಲ್ಲ ಚಂದನತ ಮನೆಯೆಲ್ಲ ಚಂದ ಸ್ವಚ್ಛ ಮಾಡಬೇಕು. ಇವರಿಬ್ರು ಹೋಗಿಸಿಂದ ಈಗ ಛತ್ ಮ್ಯಾಗ ಬಟ್ಟೆದು ಹಾಕಿ ಬಂದಾರ ನೋಡ್ರಿ.
Jingle bell, jingle bell, jingle bell rock.
ಈಗ ಕೆಲಸ ಮಾಡಮ್ರಿ ಬಡ ಬಡ.
Jingle bell rock.
ನಂಗೆ ಒಲೆದು ನುಂಗ್ಬೇಕಾ, ನಂಗೆ ಒಟ್ಟೆ ಹೇಳೋದೇ ಯಾರಿಲ್ರಿ. ಸುಮ್ಮ ಫೋನ್ ನೋಡ್ಕೊತ ಮಕ್ಕೊಂಬಿಟ್ಟೆ. ಸಂತೋಷ ಈಗ ಬ್ಯಾಡ, ಏನು ಮಾಡ್ಬೇಡ ಪಪ್ಪ ಮಕ್ಕೋ ಅಂತ ಮಕ್ಕೊಂಬಿಟ್ಟಿದೆ. ಈಗ ಇನ್ನು ಭಾಂಡೆ ನೋಡ್ರಿ ಹಾಗೆ ಕುಂತಾವ. ಈಗ ಭಾಂಡನೂ ತೊಳಿಬೇಕ್ರಿ. ಈಗ ಅಡುಗೆ ಮಾಡ್ಬೇಕಲ್ಲತ್ತೀನಿ ನೋಡ್ರಿ. ಗೋಬಿ ಪಲ್ಯ ಮಾಡ್ಬೇಕಂತಲತ್ತೀನಿ. ಚಪಾತಿ ಅದ, ಸೊ ಒಂದಿಷ್ಟು ರೈಸ್, ಒಂದಿಷ್ಟು ಗೋಬಿ ಪಲ್ಯ ಮಾಡಿಬಿಟ್ಟು ಬಿಡ್ತೀನಿ ರೀ. ಹೌದಿಲ್ಲ, ಇದೇ ಲೈಫ್ ರೀ, ಬೇರೆದೇನೋ ಲೈಫ್ ಇಲ್ಲ. ಡಾಕ್ಟ್ರ್ ಬಳಿ ಹೋಗ್ಬೇಕಂದ್ರೆ ಯಾಕೋ ನನಗೆ ಒಂದು ಅನ್ಸತ್ತದ ಹೊಲಕ್ಕೆ. ನೀವು ಫೋನ್ ಮಾಡಿದ ಬರ್ರಿ ಅಂತಂದನ. ನೋಡಮ್ರ ಕಣ್ಣು ಹೋಗಿ ಬರ್ಬೇಕು ಈಗ.
ಅದೆಲ್ಲ ಮಮ್ಮಿಗೆ ಗೋಬಿ ಕಟ್ ಮಾಡ್ತಾಳ.
ಯಾವುದು ಈಗ?
ನಮ್ಮ ಪಪ್ಪ ಅಂದ್ರೆ ಕೆಲಸ ಮಾಡತ್ತಾರ.
ಗೋಬಿ ಪಲ್ಯ ಮಾಡ್ಬೇಕ್ರಿ ಈಗ.
ಹ್ಞೂ ಹ್ಞೂ ಇಲ್ಲ, ಅದು ಪ್ರೋಗ್ರಾಮಿಂಗಲ್ಲಿ ಹೋಗುತ್ತೆ.
ನೋಡಿ ಫ್ರೆಂಡ್ಸ್, ನಾವು ಟ್ಯೂಷನ್ ಹೋಗ್ಲತ್ತೀವಿ. ಈಗ ಮಮ್ಮಿ ಮತ್ತು ಮಕ್ಕೊಂಡಾಳ, ಯಾಕಂದ್ರೆ ಮಮ್ಮಿಗೆ ಜ್ವರ ಬಂದವ.
टेस्टिंग तो मैं करा दूंगा सर, ट्रायल भी मैं करवा दूंगा फ्री में, उसका कोई चार्ज नहीं लूंगा, कोई दिक्कत नहीं है।
ಓ ಪಪ್ಪ ಮತ್ತು ಕೆಲಸ ಮಾಡ್ಲತ್ತಾರ ನೋಡ್ರಿ.
लेकिन जो मशीन का कॉस्ट होता है सर, वो अलग होता है।
ಮೆಕ್ಕಿ ಬಿ ನಿಂತ ನೋಡ್ರಿ. ಹೋಗಮ್ಮಿ.
पहली बात तो ये है। ನೋಡ್ರಿ, ಚಾ ಕುಡ್ಲತ್ತೀವಿ ಈಗ. ಇನ್ನು ಇದು ಮಾರಿ ಒಣಗಿದೆ ಅದ. ಏ ಖಾರಿ ತಿತ್ತದ ಖಾರಿ ಚಾ ಖಾರಿ ತೊಗೊಂಬಂದೀವಿ. ಚಾ ಕುಡ್ಲತ್ತೀವಿ ನೋಡ್ರಿ ಸಾಯಂಕಾಲ. ಈಗ ಹೋಗ್ಬೇಕು ದವಾಖಾನಿನ, ಹೋಗಿ ನಂಬದು ಹೇಳ್ತೀನಿ ನಿಮಗೆ.
ಏನೋ ಒಂದು ಸ್ವಲ್ಪ ದಿನದಾಗ ಕಾಣಿಸ್ಲತ್ತೀನಿ, ಇನ್ನೊಂದು ಸ್ವಲ್ಪ ದಿನದಾಗ ನಾನು ನಿಮ್ಗೆಲ್ಲರಿಗೆ ಮ್ಯಾಗೆ ಕಾಣಿಸ್ತೀನಿ. ಅಷ್ಟು ನಂಗೆ ತಲೆ ಖರಾಬಾಗಿ ಅಷ್ಟು ಡಿಪ್ರೆಷನ್ದಾಗ ಹೋಗ್ಲತ್ತೀನಿ. ಮಧ್ಯಾಹ್ನ ಎದ್ದು ಮಾಡ್ಬೇಕಂತಂದ್ರೆ ನನ್ನ ಕೈಲಿ ಅಲ್ಲಿ ಬಂದು ಸೀದಾ ವಾಪಸ್ಸೇ ಮಕ್ಕೊಂಬಿಟ್ನ. ನನ್ನ ಕೈಯೆಲ್ಲ ಹಿಂಗೆ ಉರಿಲಿಕತ್ತವ್ರಿ, ನನಗೆ ಕೈಗಳವಲ್ರಿ ಉರಿಲಿಕತ್ತಾವ ಲಿಟ್ರಲಿ.
ನೋಡ್ರಿ, ದವಾಖಾನಿಗೆ ಹೊಂಟೀವಿ ಈಗ. ರಿಪೋರ್ಟ್ ಬಂದವ, ನೋಡ್ಕೊಂಬರ್ಬೇಕು.
ಅವ್ರ ರಿಪೋರ್ಟ ಮುಂಜಾನೆ ಬಂದವ್ರಿ, ನಂಬಲ್ಲಿ ಟೈಮ್ ಇದ್ದಿದ್ದಿಲ್ಲ ರೀ ಬರೋಕ್ಕೆ.
ಹ್ಞೂ
ನಾ ಬರ್ಬೇಕಂತಂದ್ರೆ ನನಗೆ ಒಟ್ಟು ಆಗಲ್ಲಾಗಿತ್ತು ನೋಡಿ. ಹಿಮ್ಮತ್ ಮಾಡಿ ಹೇಳಕತ್ತೀನಿ ರೀ, ಹೇಳೋದು ಆಗಲ್ಲಾಗ್ಯದ ರೀ. ಏನಲ್ಲತ್ತದೇನೋ ಗೊತ್ತಾಗಲ್ಲಾಗ್ಯದ ನೋಡ್ರಿ ಫ್ರೆಂಡ್ಸ್.
ಈಗ ಗೊತ್ತಾಗ್ತವ ಎಲ್ಲ.
ನಾವು ನೋಡ್ರಿ ಈಗ ದವಾಖಾನಿಗೆ ಬಂದೇವಿ ಈಗ. मैंने आपको फ़ोन किया था दो बार, आपने पिक ही नहीं किया।
किस वक्त?
मैंने शाम के टाइम किया था ना, दोपहर को किया था, एक दोपहर को एक शाम।
मैं आज अ, तीन बजे से लेके, बल्कि ढाई बजे से लेके और पाँच बजे तक बहुत बिजी रहा हूँ। फोन मेरे पास रहा भी नहीं।
हाँ हाँ,
मैं कहीं था फिर अ, था, मेरा फोन यहीं ड्रॉज में ही था।
इन्होंने बोला कि हाँ, नहीं, इन्होंने बोला कहीं गए होंगे इसलिए पिक नहीं कर रहे होंगे।
हाँ, मैं था नहीं।
हाँ यार वो रात का सैंपल है, कितनी देर में?
ಇನ್ನು ರಿಪೋರ್ಟೇ ಬಂದಿಲ್ಲ ರೀ.
आज जल्दी यार। ठीक ठीक, हाँ रास्ते में वो आ ही रहा है।
ಬರ್ಲಿಲ್ಲ ನಾವು ಡಾಕ್ಟರ್ ಬಲ್ಲಿ आ ही रहे।
ये सुबह आ जानी थी रिपोर्ट, लेकिन शायद मैं नहीं हूँ इस वजह से वो देखे नहीं गया होगा, मैं था नहीं आज दोपहर।
कोई बात नहीं।
ನೋಡ್ರಿ, ಬಂದು ಕುಂತೀವಿ, ರಿಪೋರ್ಟ್ ಇನ್ನೂ ಬಂದಿಲ್ಲ, ವೇಟಿಂಗ್ ನಡೆದದ ರಿಪೋರ್ಟ್ ಸಲಿಂದ.
हाँ तो गाड़ी ठीक चले फिर। हाँ बस प्लान है तो बस तो, तो साढ़े आठ बजे निकला है यहाँ से।
ಏನಂತೀವಿ
हाँ
ಏನು ಮಾಡ್ಕೋತ ಕುಂದಿರ್ತಾವ
<laughs> नहीं यार, मैं पट्टू से कंफर्म कर लूँ।
ಈಗ ನೋಡ್ರಿ ಗಾಯ್ಸ್, ಈಗ ನಮ್ಮ ಮಮ್ಮಿಗೆ
Five
oxygen ತೋಲತ್ತಲ್ಲ ನಮ್ಮ mummy, oxygen oxygen
seven
type ಸೀದಾ ಜಿ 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 ಅಲ್ಲಿ
seven eight nine ten.
Mummy ಏ
मत करना पागल।
ನೋಡ್ರಿ. ಹ್ಯಾಂಗ ಕೊಟ್ಟ ಈಗ ನೋಡಿ, typhoid ಬಂದತ್ರಿ, ಪ್ಲಸ್ ಸ್ವಲ್ಪ ಕಫ್ನು ಜಮಾ ಆಗ್ಯದಂತ, ಇಲ್ಲ ಭಾಳ ಹೈರಾಣದ.
ऐसे नहीं करते, नहीं, बैड मैनर्स।
तो वहीं पे लगा दूँ, लेट लेट अब नहीं करेंगे, मैं डांटूंगा
था ना वही मुझे
बैक।
ना, मैं डांटूंगा।
ನೋಡ್ರಿ ಗಾಯ್ಸ್, ಮತ್ತೊಮ್ಮೆ ಇಂಜೆಕ್ಷನ್ ಹಚ್ಚಾರ. ಈಗ ತಪ್ಪದ ಅವತ್ತೊಂದು ಬರ್ಲತ್ತಾರ.
ಹೇಳಿ ಬಾ, ಹೋಗಂಬ ಕಡೆ.
ಹ್ಞೂ ತೊಗೊಂಡು ಬರ್ಲಕ್ಕೆ ಕುಂದಿರ್ತೀನಿ ತಗೋ, ಒತ್ತು ತೋರಿಸ್ಕೊಂಡು ಹೋಗಂಗ.
बिल्कुल फ्रंट पे है ये।
ಹ್ಞೂ ನೋಡ್ರಿ ಫ್ರೆಂಡ್ಸ್, ಈಗ ನಾವು ದವಾಖಾನಿಗೆ ಹೋಗಿ ಬಂದೇವು ನೋಡ್ರಿ ಫ್ರೆಂಡ್ಸ. ಇಷ್ಟು ರಿಪೋರ್ಟ್ ಗಿಪೋರ್ಟ್ ಎಲ್ಲ ಕೊಟ್ಟ ನೋಡ್ರಿ. ನಾ ಭಾಳ ಯಾಕೋ ಡಿಲೇ ಡಿಲೇನೇ ಮಾಡ್ಕೋತ ಕುಂತಿದ್ದೆ.
ಹ್ಞೂ
ಬಟ್ ನನಗೆ ನೋಡ್ರಿ typhoid ಆಗ್ಯದಂತ್ರಿ, ನನಗೆ ಭಾಳ typhoid ಆಗ್ಬಿಟ್ಟದ. ಮತ್ತಂದ್ರೆ ನನಗೆ ಏನಂತಾರೆ ಬಾಡಿ ಅದಲ್ರಿ ಫುಲ್ ಸ್ವೆಲ್ಲಿಂಗ್ ಆಗ್ಬಿಟ್ಟದ, ನನ್ನ ಮೈ ಅದ ನೋಡ್ರಿ ಅದು ಫುಲ್ ಉಬ್ಬು ಬಿಟ್ಟದ್ರಿ ಫ್ರೆಂಡ್ಸ್. ಮತ್ತು ಇನ್ನೊಂದು ಏನಂದ್ರೆ ಮ್ಯಾಗಿನಿಂತ ನನ್ನ ಎದೆ ಬಲ್ ನೋಡ್ರಿ ಎಲ್ಲ ಇನ್ಫೆಕ್ಷನ್ ಆಗ್ಯದಂತ ಫುಲ್ಲ. ಅಂದ್ರೆ ಹಿಂಗೆ ಒಂದು ಟೈಪ್ ಹಿಂಗೆ ಕಫ ಅದು ಜಮಾ ಆಗ್ತದಲ್ಲ ಆ ಟೈಪ್ ಆಗ್ಬಿಟ್ಟದಂತ.
ವ್ಯಾಲ್ಯೂ you ನಾನು ವ್ಯಾಲ್ಯೂ.
ಮತ್ತಂದ್ರೆ ಕೆಲವೊಂದು ಇನ್ನೊಂದು ಎರಡು ಮಾತು ಹೇಳಿದ್ರೆ ಅವನ್ನ ಹೇಳಪ್ಲೇ ಇಲ್ಲ. ಸೊ ಒಂದು ಟೈಪ್ ಹೆಂಗೆ ಆಗ್ಬಿಟ್ಟದ ಗೊತ್ತದ್ರಿ ಲೈಫ್ ಅನ್ನೋದು ಭಾಳ ಹಿಂಗೆ.
ನೋಡ್ರಿ ಗಾಯ್ಸ್, ಮಮ್ಮಿ ಬಾರ್ ಬಾರ್ ಸೆಂಟಿ ಆತಾಳ. ತೋ ನೀವು ಇದಕ್ಕೆ ಸ್ಕಿಪ್ ಮಾಡಿ ಸ್ವಲ್ಪ. ಓಕೆ
ಒಂದು ಏಳು ದಿನ ಇವೆಲ್ಲ ಈಗ ಡೈಲಿ ಇಂಜೆಕ್ಷನ್ ನಡೀತದ ಅಂತಂದಾರೆ ರೀ. ಒಂದು ಮೂರು ದಿನ ರೀ ಇಂಜೆಕ್ಷನ್ ಹಚ್ಕೊ ಅಂತಂದಾರ. ಈಗ ಆಲ್ರೆಡಿ ಪೈಲಾನು ನಾ ಒಂದೆರಡು ಹಚ್ಕೊಂಡೀನಿ, ನೀವು ನೋಡಿರಬೇಕು. ಯ ಪೈಲ ಮೂರು ಹಚ್ಕೊಂಡೀನಿ ರೀ, ಈಗ ಮೂರು ಆರು ಆತವ ನೋಡಿರಿ.
ತೋ ನೋಡಮ್ರಿ ಏನೇನು ಆಗ್ತದ ಏನೇನಿಲ್ಲ ಅಂತ ಕೇಸಿನ ಲೈಫ್ನಾಗ, ಹೌದಿಲ್ಲ? ತಲೆ ಹಂಗಾಗ್ಯದ ಗೊತ್ತದ ರೀ, ಹಿಂಗೆತ್ತು ಹಿಂಗೆ ಇಟ್ಟು ಬಿಡಬೇಕು ಹಂಗೆ ಆಗ್ಬಿಟ್ಟದ್ರಿ ನಂಗೆ.
O positive.
ಜ್ವರ ಚಳಿ ಜ್ವರ ಬರೋದು ಹೋಗೋದು ಬರೋದು ಹೋಗೋದು, ಮ್ಯಾಗಿನಿಂದ ಫುಲ್ ಬಾಡಿ ಸ್ವೆಲ್ಲಿಂಗ್ ಆಗ್ಬಿಟ್ಟದ. ನಾನು ಮೊದಲೇ ನಂಗೆ ಚಳಿ ಆಗಿ ಬರಲ್ಲ, ಮ್ಯಾಗಿನಿಂದ ನಾನು ನೀರಾಗೆಲ್ಲ ಕೈ ಹಾಕ್ಲತ್ ನಾ ಹಂಗಂತ ಕೇಸಿನ ಫುಲ್ ಬಾಡಿ ಹಿಂಗೆ ಬಕ್ಕು ತ್ರಾಸ ಕೊಡ್ಲತ್ತದ. ಏನು ಆಗ್ಲಕತ್ತದೇನೋ ನೋಡ್ರಿ ನನ್ನ ಲೈಫ್ನಾಗ, ನನಗಂತೂ ಏನೂ ತಿಳಿಯಲಾಗ್ಯದ, ಏನೂ ಮಾಡಲಾಗ್ಯದ ನೋಡ್ರಿ ಫ್ರೆಂಡ್ಸ್. ಹತ್ತು ಹತ್ತು ಹತ್ತೂ ನನಗೆ ಸಾಕಾಗ್ಬಿಟ್ಟದ. ಒಂದು ಟೈಪ್ ಹೆಂಗಾಗ್ಯದ ಗೊತ್ತಾ, ಬದುಕೇ ಬಾರ್ದಪ್ಪ ದೇವ್ರೇ ಹಂಗೆ ನನಗೆ ಹಂಗೆ ಹಂಗೆ ಅನ್ಸ್ಲಕತ್ತದ ನೋಡ್ರಿ. ಆದ್ರೆ ಭೀ ಸುಮ್ಮ ಮಕ್ಕ ಮಾರಿ ನೋಡಿ ಸುಮ್ಮ ಎದ್ದು ಕುಂತು ನನಗೂ ಬಕ್ಕೊಂಡು ನೋವು ಅನ್ನೋದವ ರೀ.
इधर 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 ये जो है ना बंदा जिसने भी रिपोर्ट कार्ड किया तो मम्मी का
ಇಲ್ಲಿ ನೋಡ್ರಿ ನಮ್ಮ ಚಿಕ್ಕು ಮಿಕ್ಕು ಇಬ್ರು ನೋಡ್ರಿ ಕೆಲಸ ಮಾಡಕತ್ತಾರ ನೋಡ್ರಿ. ಟ್ಯೂಷನಿಂದ ಬಂದಾರ ಪಾಪ, ಜ ಪಾಪ್ಕಾರ್ನ್ ಶೇಂಗಾ ಅದು ಇದು ತಿಂದಾರ ಇಬ್ರು ಕಲ್ತ್ಗೆಸೇನ್ರ ಆ್ಯಪಲ್ ಅದು ತಿಂದು ಕೆಲಸ ಮಾಡತ್ತಾರ ನೋಡ್ರಿ. ಅವ್ರ ಪಪ್ಪ ಅಂದಾರಲ್ಲಿ ಪಲ್ಯ ಮಾಡಕತ್ತಾರ್ರಿ. ನಾ ಗೋಬಿ ಎಲ್ಲ ಕಟ್ ಮಾಡಿಟ್ಟಿದ್ದಲ್ಲ, ಅವ್ರ ಪಲ್ಯ ಮಾಡತ್ತಾರ.
ये
ನಮ್ಮ ಮಿಕ್ಕು ಏನೋ ಹೇಳ್ತಾನಂತ, ಏನಂದು
ಫ್ರೆಂಡ್ಸ್ ಕೆಲಸ ಮಾಡ್ಲತ್ತಿ, ಬರೀ ಫ್ರೆಂಡ್ಸ್ ಕೆಲಸ ಮಾಡವಿ.
ಹ್ಞೂ ಮುಂಜಾನೆ ಮಾಡಿ ಚಪಾತಿ ನೋಡ್ರಿ ಡಬ್ಬೆ ಹಾಗೆ ಕುಂತಾವ ನೋಡ್ರಿ. ಒಂದು ಏಳೆಂಟು ಚಪಾತಿ ಅವ, ರೈಸ್ ಮಾಡ್ಯಾರ, ಗೋಬಿ ಪಲ್ಯ ಮಾಡ್ಲತ್ತಾರ.
हम सरकटा के बारे में क्या जानते हैं, कमेंट ಮಾಡಿ.
ಹ್ಞೂ ನೀ ಕೆಲಸ ಮಾಡು.
ಯಾರ್ಯಾರು ಸ್ತ್ರೀ ಟು ನೋಡಿರಿ ಅವ್ರಿಗೆ ಗೊತ್ತದ ಸರ್ಕಟ್ಟೆ के बारे में क्या जानते हैं।
ರಿಪೋರ್ಟ್ದಾಗ ಇನ್ನೊಂದಿವ್ಸ ಗೋಲಿ ಅವ, ನೀ ಕೆಲಸ ಮಾಡಿ ಕೆಲಸ ಮಾಡಿ ಪಟ ಪಟ.
हाँ, आराम से आराम से। Three K G
ಏನಾರ ಮಾಡಬೇಕು ಏನು ಮಾಡ್ಬೇಕು ನೋಡ್ರಿ.
seven H G
ಸ್ವಲ್ಪ ನೀರು ಕುಡ್ದ
nine dagger
full body ಅದಲ್ರಿ, ಹಿಂಗೆ ಹಿಂಗೆ ಶೇಕ್ ಆಗ್ಲಕತ್ತದ್ರಿ, ಹಿಂಗೆ ಚುಚ್ಚದಂಗೆ ಏನೋ ಚುಚ್ಚಲ್ರಿ ಬಾಡಿಗೆ ರೀ ಮೈಗೆ ರೀ, ಹಂಗೆ ಆಗ್ಲಕತ್ತದ ನೋಡ್ರಿ ಫ್ರೆಂಡ್ಸ್. ನನಗೆ ಏನಾಗ್ಲತ್ತದ ಗೊತ್ತಾಗಲಾಗ್ಯದ,
oil
ಬರೀ ಮೈ ಜುನ್ ಅಂತದ ನೋಡ್ರಿ ನಂದು. ಎದ್ದಿದ್ರಿ ನೀವು ನೋಡಿರ್ಬೇಕ್ರಿ, ನಾ ಗೋಬಿ cut ಮಾಡ್ದೆ ಕಿಚನ್ಯಾಗ ಹೋದ ನಾ ಪಲ್ಯ ಮಾಡ್ಬೇಕಂತ ಕೆಸೇನ ನಂಗೆ ಥರ್ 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 ಅಡುಗೆ ಹುಟ್ಟತ್ರಿ ನನಗೆ ಗೊತ್ತದ ರೀ.
kilogram
ಬಂದು ಕೆಸೇನ ಒಂದು ಎರಡು ನಿಮಿಷ ಅಡ್ಡಾದ ಅಲ್ಲೇ ಮಕ್ಕೊಂಬಿಟ್ಟೆ.
five two seven three gram dagger H G kilogram
ಜ್ವರ ಅಂದ್ರೆ ಜ್ವರ ಬಂದುಬಿಟ್ಟು ನನಗೆ. ಟೈಫಾಯ್ಡ್ದಾಗ ಆತದ ನನಗೆ ಗೊತ್ತದ, ನಂಗೆ ಜರ ಜಾಸ್ತಿನೇ ಆಗ್ಲತ್ತದ. doctor ಮೊದಲೆಲ್ಲ ಜ ಮೈಂಡ್ ರಿಲ್ಯಾಕ್ಸ್ ಮಾಡ್ಕೊ, ರೆಸ್ಟ್ ಮಾಡು, ನಾಲ್ಕು ದಿನ ಎಲ್ಲ ನೆನಪಾರ ಆರಾಮ್ಸೆ ಇರುವಂತ.
three two five nine ten eleven twelve thirteen fourteen fifteen sixteen
ಯಾರು ಮಾಡ್ಬೇಕ್ರಿ? ಮಾಡಿದ್ರೆ ನಾ ಮಾಡ್ಬೇಕು, ಬಿಟ್ರೆ ಅವನೇ ಮಾಡ್ಬೇಕು, ಸಂತೋಷ ಮಾಡಬೇಕು.
seven eight nine ten.
ನೋಡ್ರಿ, ನಾ ಜಸ್ಟ್ ನಾ ಸ್ಪೆಷಲಿ ಮಾಡೀನಿ ಇವತ್ತು ಅಡುಗೆ ಹೆಂಗದ ಗೊತ್ತಿಲ್ಲ, ಬಟ್ ಗೋಬಿ ಅಂಡ ಮಾಡೀನಿ, ಅನ್ನ ಅದ, ರೊಟ್ಟಿ ಏನ ಮುಂಜಾನೆ ನೀವು. ಸೊ ಇವತ್ತಿಂದ ಊಟ ಇದೆ ಅದ್ರ ಸದ್ಯಕ್ಕೆ, ಯಾಕಂದ್ರೆ ಆಕಿ ಆರಾಮಿಲ್ಲ, ಮುಕ್ಕೊಂದಳ. ಕಟ್ಟೆ ಕಟ್ಟೆ ಮಾಡ್ಕೊಂಡು ಉಳತ್ತೀವಿ ನಾವು. ನೋಡ್ರಿ ಊಟ ಮಾಡೋದು ಈಗ ನಮ್ಮದು
ತಡ್ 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 ತಡ್.
अरे यार मजाक मत उड़ा यार, पेट में क्या
ಊಟ ಮಾಡಿ
ಅಂಡ ಗೋಬಿ ಮಾಡೀವಿ.
ಹ್ಞೂ
ಗಡಕ್ ಹ್ಞೂ
ಮಸ್ತ್ ಅದ ಗಾಯ್ಸ್. ಒಂದ್ಸತಿ ಮಮ್ಮಿ ಮಾಡಿರೋ ಚಂದ, ಪಪ್ಪಾಯಿ ಮಾಡಿದ್ರ ಚಂದದ.
ಹ್ಮ್ ಚಂದ.
ನಾನು ರೇಟ್ ಕೊಡ್ತೀನಿ hundred and into hundred.
ಚಂದದ ಅಂತ ಇಲ್ರಿ ಅವರು. khichdi ವಿಡಿಯೋದಾಗ ಹೇಳತ್ತಾರ್ರಿ ಅವ್ರು ಬೇಕಂತ ಖಿಚಡಿ ಆಗ್ಯದ ಪಪ್ಪ ಅಂತ.
ಯಾವ್ದ್ರಲ್ಲಿ?
ಚಿಕ್ಕಿ
ನೀನೇ ಅಂದಿ ಅದು.
ನಾನು ಹೇಳ್ತಿದ್ದ ಕಿಚಡಿ ನಂಗೆ ಕಾಣಿಸ್ಲತ್ತದ, ಅದೇ ಇಲ್ಲ ಕಿಚಡಿ.
ಚಂದ ಗಾಯ್ಸ್. ನಾನು ರೇಟ್ ಕೊಡ್ತೀನಿ ಹಂಡ್ರೆಡ್ ಇಂಟು ಹಂಡ್ರೆಡ್, ಮಮ್ಮಿಗೆ ಬಿ ಹಂಡ್ರೆಡ್ ಇಂಟು ಹಂಡ್ರೆಡ್, ತೆಲಿಗೆ ಹಂಡ್ರೆಡ್ ಇಂಟು ಜೀರೋ ಅಂಡ.
ಮುಖ ಮುಖ ನೋಡ್ರಿ ಒಂದು ಹಂಗಾಗಿ ಸಂತೋಷ್
जब कोई चीज पाता है तो खुशी होती है।
ಏ ಇಲ್ಲ ಇಲ್ಲ, ಪ್ರಾಮಿಸ್ ಚಂದ ಆಗತ್, ಪ್ರಾಮಿಸ್ ಚಂದ ಆಗತ್ತ.
ಮಜಾಕ್ ಮಾಡತ್ತ ಚಂದಾಗಿದೆ.
चलो मैं गोली बनाती
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಗೋಲಿ ತೋಲತ್ತಾಳ ನೋಡ್ರಿ. ಇವ ನೋಡ್ರಿ, ಇವ ಏನ್ ಮಾಡ್ಲತ್ತಾನ.
हूँ, ಕೊಡ್ಲತ್ತೀನಿ.
ಹ್ಞೂ ಬಿಡು, ನಾ ತಗೋತೀನಿ ಬಿಡು.
ಊಟ ಎಲ್ಲ ಎಲ್ಲ ಆಗಿದೆ ಈಗ. ಅಲ್ಲಿ ಪಪ್ಪ ಏನೋ ಕೆಲಸ ಮಾಡ್ಲತ್ತಾರ, ಮಮ್ಮಿ ದವಾ ತೋಲತ್ತಾಳ.
ಇಲ್ಲಿ ನೋಡ್ರಿ, ಮಿಕ್ಕು ಅವ್ರ ಪಪ್ಪ ಟೋಪಿ ಹಾಕ್ಲತ್ತಾರ. ಮಿಕ್ಕು ಫುಲ್ ಆಟ ಆಡಿ ಆಡಿ ಸುಸ್ತಾಗಿ ಮಕ್ಕೊಂಬಿಟ್ಟಾನ. ಅಲ್ಲಿ ನೋಡಿ ಚಿಕ್ಕಣ್ಣ ಮಕ್ಕೊಂಡಾನ ನೋಡ್ರಿ. ಅದೇ ಮಕ್ಕಳು ನಾವು ದೊಡ್ಡವ್ರು ಆಗ್ಬೇಕು, ನಮ್ಮ ತಂದೆ ತಾಯಿ ಕೇಳ್ತೀವಿ, ಏನು ಮಾಡೀರಿ ನಮ್ಮ ಸಲುವಾಗಿ ನೀವು ಅಂತ ಕೇಸೇನ. ಹ್ಞೂ ಚಂದ ಹೊಚ್ಚೋನಿ ಕೋದಿ, ಅವ್ನು ಕಾಲು ಸೀದಾ ಮಾಡಿ ಚಂದ ಹಚ್ಚೋರಿ ಕೋದಿ.
ನೋಡ್ರಿ ಊಟ ಎಲ್ಲ ಆಗ್ಯದ ನಿಮ್ಮದು. ಈಗ ಮಕ್ಕೋಬೇಕು, ನಿದ್ದೆ ಹೊಂಟದ ಇಬ್ಬರಿಗೆ. ಜೊತೆ ಗೋಲಿ ತುಂಬ ಕೂತಳಿಕಿನು.
ಹಾಂ, ಊಟ ಅದು ಎಲ್ಲ ಆಯ್ತು ನೋಡ್ರಿ. ನಿಮ್ಮ ಪ್ರೀತಿ ಅಭಿಮಾನ Ambika Santosh kutumba ಕ್ಕೆ ತೋರ್ಸಂತ ತಿಳ್ಕೊತೀವಿ. ಬ್ಲಾಗಿಗೆ ಎಂಡ್ ಮಾಡಕತ್ತೀವಿ, ಯಾಕಂದ್ರೆ ಸ್ವಲ್ಪ ಜಾಸ್ತಿನೇ ಹೆಲ್ತ್ ಇಶ್ಯೂ ಆಗ್ಬಿಟ್ಟವು ನನಗೆ. ಡಾಕ್ಟ್ರ್ ಅಂದ್ರೆ ಜಾಸ್ತಿ ಟೆನ್ಷನ್ ತೊಗೊಬೇಡ, ರೆಸ್ಟ್ ಮಾಡಂತ. ಸೊ ಈಗ ಅದೇ ಮಾಡೋದು ನೋಡ್ರಿ ಈಗ. ಮತ್ತೇನ್ರಿ ಓದೋದೇನು?
ಮುಕ್ಕೊಂಬಿಡ ಮುಕ್ಕೊಂಬಿಡ.
ಮಕ್ಕೋದ್ರೆ ಅದನ್ನೇ ಬಿಡು ಲೈಫ್ನಾಗ. ಮತ್ತಿನ್ನ ಏನ್ರಿ ಓದೋದೇನು ಕೇಳ್ತೀನಿ.
ಏನಿಲ್ಲ.
ಎಲ್ಲ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ. ನಮ್ಮವರು ತಮ್ಮರು ಅನ್ಕೊಂಡು ಬದುಕಬೇಡ್ರಿ. ನಾಲ್ಕು ದಿನ ಜೀವನ ಅದ. ಸೊ ನಾವು ನಿಮ್ಮವರು, ನೀವು ನಮ್ಮವರು ಅಂತ ಹೇಳ್ಕೊತೀವಿ. ಬ್ಲಾಗಿಗೆ ಎಂಡ್ ಮಾಡ್ತೀವಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.